ಕಿಡಿಗೇಡಿ ಯುವಕರೇ, ಪುಂಡ ಪೋಖರಿಗಳೇ ಹುಷಾರ್. ಮುದ್ರಣ ಕಾಶಿ ಗದಗದ ಹೆಣ್ಮಕ್ಕಳನ್ನ ಮುಟ್ಟಿದ್ರೆ ಅಷ್ಟೇ, ಬಿಸಿ ಬಿಸಿ ಲಾಠಿ ರುಚಿಯಂತೂ ಗ್ಯಾರಂಟಿ. ಇಲ್ಲಿನ ಯುವತಿಯರು ಈಗ ಪಕ್ಕಾ ಲಾಠಿ ಕಲೆ ಕಲಿತಿದ್ದಾರೆ. ಏನಿದು ಸ್ಟೋರಿ ಅಂತೀರಾ, ತೋರಿಸ್ತೀವಿ ನೋಡಿ. ಹುಡುಗಿಯರ ತಂಟೆಗೆ ಬಂದ್ರೆ ಲಾಠಿ ಏಟು ಪಕ್ಕ. ರಾಜ್ಯದಲ್ಲಿ ಮೊದಲ ಬಾರಿ ಮುದ್ರಣಕಾಶಿ ಗದಗದಲ್ಲಿ ಲಾಠಿ ಶೌರ್ಯ ತರಬೇತಿ. ಲಾಠಿ ಹಿಡಿದು ಅಖಾಡಕ್ಕೆ ಸಜ್ಜಾದ ಗದಗ ನಾರಿಯರು. ನಮ್ಮ ರಕ್ಷಣೆ ನಮ್ಮ ಹೊಣೆ ಎಂಬ ಮಹಿಳೆಯರ ಸಂಕಲ್ಪ. ಹೌದು, ಲಟ್ಟಣಿಗೆ ಹಿಡಿಯುವ ಕೈಯಲ್ಲಿ ಲಾಠಿ. ಧೈರ್ಯ ಉತ್ಸಾಹದಿಂದ ಯುವತಿಯರು ಲಾಠಿ ಬೀಸುತ್ತಿದ್ದಾರೆ. ಲಾಠಿ ಶೌರ್ಯ ಪ್ರದರ್ಶನ ಮಾಡ್ತಾ ಇರೋ ಯುವತಿಯರು ಮಹಿಳೆಯರು. ಲಾಠಿ ತರಬೇತಿ ಮೂಲಕ ನಮ್ಮನ್ನ ಚುಡಾಯಿಸಿದ್ರೆ, ಕೆಣಕಿದ್ರೆ ಕಿಡಿಗೇಡಿಗಳಿಗೆ ಕೌಂಟರ್ ನೀಡ್ತೀವಿ, ಹುಷಾರ್ ಅನ್ನೋ ಸಂದೇಶ ನೀಡ್ತಾ ಇರೋ ಯುವತಿಯರು. ಯುವತಿಯರಿಗೆ ನಮ್ಮ ರಕ್ಷಣೆ ನಮ್ಮ ಹೊಣೆ ಸಂಕಲ್ಪದಿಂದ ಲಾಠಿ ಶೌರ್ಯ ಎಂಬ ತರಬೇತಿ ನೀಡಲಾಗ್ತಾ ಇದೆ. ಗದಗ ನಗರದಲ್ಲಿ ಯುವತಿಯರಿಗೆ ಲಾಠಿ ತರಬೇತಿ ನೀಡಲಾಗ್ತಾ ಇದ್ದು, ನಗರದ ಐತಿಹಾಸಿಕ ತ್ರಿಕುಟೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೆಲ ಸಂಘಟನೆಗಳ ಸಮ್ಮುಖದಲ್ಲಿ ಯುವತಿಯರು ಮಹಿಳೆಯರಿಗೆ ಲಾಠಿ ತರಬೇತಿ ನೀಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಮಹಿಳೆಯರ ರಕ್ಷಣೆಗಾಗಿ ಲಾಠಿ ಶೌರ್ಯ ತರಬೇತಿ ಆಯೋಜನೆ ಮಾಡಲಾಗಿದೆ. ಲಾಠಿ ಶೌರ್ಯ ತರಬೇತಿಯಲ್ಲಿ ನೂರಾರು ಮಹಿಳಾ ಮಣಿಗಳು ಭಾಗಿಯಾಗಿದ್ದಾರೆ. ಸ್ವರಕ್ಷಣೆಗಾಗಿ ಲಾಠಿ ಶೌರ್ಯ ತರಬೇತಿ ಪಡಿತಾ ಇದ್ದಾರೆ. ಹದಿನಾಲ್ಕು ವರ್ಷದಿಂದ ನಲವತ್ತೈದು ವರ್ಷದೊಳಗಿನ ಮಹಿಳೆಯರಿಗೆ ಉಚಿತ ಲಾಠಿ ಶೌರ್ಯ ತರಬೇತಿ ನೀಡಲಾಗ್ತಾ ಇದೆ. ಈ ಮೂಲಕ ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸವಾಗ್ತಾ ಇದೆ. ಮಹಿಳೆಯರ ಮೇಲಿನ ದೌರ್ಜನ್ಯ, ಅಹಿತಕರ ಘಟನೆಗಳು ನಡೆಯುತ್ತಿವೆ. ಇದಕ್ಕೆ ಬ್ರೇಕ್ ಹಾಕಲು ಸಂಘಟನೆಗಳು ಲಾಠಿ ಶೌರ್ಯ ತರಬೇತಿ ನೀಡ್ತಾ ಇವೆ. ಸದ್ಯ ಲಾಠಿ ತರಬೇತಿಗೆ ಒಳ್ಳೆಯ ರೆಸ್ಪಾನ್ಸ್ ದೊರೆತಿದೆ. ಒಂಟಿಯಾಗಿ ಮಹಿಳೆಯರು ಹೊರಗೆ ಓಡಾಡಲು ಭಯದ ವಾತಾವರಣ ಇದೆ. ಮಹಿಳೆಯರ ಮೇಲೆ ಆಗ್ತಾ ಇರೋ ದೌರ್ಜನ್ಯ, ಅತ್ಯಾಚಾರ, ಚುಡಾಯಿಸುವ ಪ್ರಕರಣ ತಡೆಗಟ್ಟಲು ಈ ವಿನೂತನ ತರಬೇತಿ ಸಹಕಾರಿಯಾಗಲಿದೆ ಅಂತಾರೆ ಆಯೋಜಕರು.
ನಾವು ಗದಗಿನಲ್ಲಿ ಪ್ರಪ್ರಥಮ ಬಾರಿಗೆ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿನಿಂದ ನವೆಂಬರ್ ಒಂದನೇ ತಾರೀಕುವರೆಗೆ ನಾವು ಲಾಠಿ ಶೌರ್ಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಸಾಯಂಕಾಲ ಐದರಿಂದ ಆರು ಗಂಟೆ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಒಂದು ವಾರದ ಮಟ್ಟಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರದ ಉದ್ದೇಶ ಇಷ್ಟೇ, ನಮ್ಮ ಹುಡುಗಿಯರು, ಮಹಿಳೆಯರು ಅವರ ತಮ್ಮ ಸ್ವರಕ್ಷಣೆ ಖುದ್ದಾಗಿ ತಾವೇ ಮಾಡಿಕೊಳ್ಬೇಕು. ಅವರು ಯಾರ ಮೇಲೆ ಇನ್ ಡಿಪೆಂಡ್ ಆಗದೆ ತಮ್ಮ ರಕ್ಷಣೆ ಮಾಡಿಕೊಂಡು ಆರಾಮಾಗಿ ಎಷ್ಟು ಆರಾಮಾಗಿ ಹೊರಗಡೆ ಹೋಗಿ ಮತ್ತೆ ಅವ್ರು ಆರಾಮಾಗಿ ಅದೇ ಆತ್ಮವಿಶ್ವಾಸದಿಂದ ಮನೆ ಬಂದು ಸೇರ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅಂದರೆ ಅವ್ರ ರಕ್ಷಣೆ ನಮ್ಮ ಹೊಣೆ ಆಗಿದೆ ಇವಾಗ. ಯಾಕಂದ್ರೆ ಅವ್ರ ರಕ್ಷಣೆ ಅವ್ರ ಹೊಣೆ ಆಗಿರ್ಬೇಕಾಗಿತ್ತು. ಇಲ್ಲಿವರೆಗೆ ಅವ್ರ ರಕ್ಷಣೆ ನಮ್ಮ ಹೊಣೆ ಇದೆ. ಇನ್ಮೇಲೆ ಲಾಠಿ ಕಲಿತ ಮೇಲೆ ಅವ್ರ ರಕ್ಷಣೆ ಅವ್ರ ಹೊಣೆ ಆಗಿರುತ್ತೆ. ಸೊ ಇದರಲ್ಲಿ ಎಂಬತ್ತಕ್ಕಿಂತ ಹೆಚ್ಚು, ಎಂಬತ್ತರಿಂದ ನೂರರ ಸಂಖ್ಯೆ ಹುಡುಗಿಯರು ಮಹಿಳೆಯರು, ಯುವತಿಯರು ಹದಿನಾಲ್ಕು ವರ್ಷದಿಂದ ನಲ್ವತ್ತೈದು ವರ್ಷ ಅಂತ ಹೇಳಿದ್ವಿ. ಬಟ್ ಐವತ್ತು ವರ್ಷ ತನಕ, ಐವತ್ತು ವರ್ಷದ ಮೇಲ್ಪಟ್ಟನು ಮಹಿಳೆಯರು ನಮ್ಮೊಂದಿಗೆ ಈ ಒಂದು ತರಬೇತಿಯಲ್ಲಿ ಪಾಲ್ಗೊಂಡಿದ್ದಾರೆ. ಹರ್ಷದ್ ಸರ್ ಅಂತ ಗೋವಾದಿಂದ ಬಂದಿದ್ರು. ಅವರೆಲ್ಲ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಹಂತ ಹಂತಕ್ಕೆ ತುಂಬ ನಿಧಾನದಿಂದ, ಸಮಾನದಿಂದ ಎಲ್ರಿಗೂ ಹಂತ ಹಂತದಿಂದ ಎಲ್ಲನೂ ತರಬೇತಿಯನ್ನು ನೀಡಿದ್ದಾರೆ ಅವರು. ಹಾಂ, ನಾನು ಅದೇ ಮುಖ್ಯವಾಗಿ ಹೇಳಬೇಕಾಗಿತ್ತು. ಎಲ್ರಿಗೂ ಒಂದು ತಪ್ಪ ಕಲ್ಪನೆ ಇದೆ, ಲಾಠಿ ಶೌರ್ಯ ಅಂದ ತಕ್ಷಣ ನಾವು ಎಲ್ಲಾದ್ರೂ ಎಮರ್ಜೆನ್ಸಿಯಲ್ಲಿ ಸ್ವರಕ್ಷಣೆ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ನಾವೇನು ಎವ್ರಿ ಟೈಮ್ ಲಾಠಿ ತೊಗೊಂಡು ಹೋಗೋಣ ರೀ ಮೇಡಮ್ ಅಂತ ಕೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಲಾಠಿ ಶೌರ್ಯ ಅಂತ ಹೆಸರು ಮಾತ್ರ ಇದೆ. ಲಾಠಿ ಇದ್ರೂ ನಾವು ಹೆಂಗೆ ಸ್ವರಕ್ಷಣೆ ಮಾಡ್ಕೋಬೇಕು, ಲಾಠಿ ಇಲ್ಲದೇನೂ ನಾವು ಹೆಂಗೆ ಸ್ವರಕ್ಷಣೆ ಮಾಡ್ಕೋಬೇಕು ಅನ್ನುವಂಥ ಈ ತರಬೇತಿಯಲ್ಲಿ ಇದೆ.
ಇಂದಿನ ದಿನಗಳಲ್ಲಿ ಮಹಿಳೆಯರಿಗೆ ರಕ್ಷಣೆ ಅನ್ನೋದು ಸಿಗ್ತಾ ಇಲ್ಲ. ಮನೆಯಿಂದ ಹೊರಗಡೆ ಹೋದ ಹೆಣ್ಣು ಮಕ್ಕಳು, ಯುವತಿಯರು, ಮಹಿಳೆಯರು ಸುರಕ್ಷಿತವಾಗಿ ವಾಪಸ್ ಮನೆಗೆ ಬರೋ ತನಕ ಪಾಲಕರು ಆತಂಕದಲ್ಲೇ ಇರುವಂತ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಚುಡಾಯಿಸುವ ಪ್ರಕರಣಗಳಂತೂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇವೆ. ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬಿಸಲು ಸಂಘಟನೆಗಳು ಇಂತಹ ಪ್ಲಾನ್ ಮಾಡಿವೆ. ಗೋವಾದಿಂದ ಬಂದ ನುರಿತ ತರಬೇತಿದಾರರಿಂದ ತರಬೇತಿ ಕೊಡಿಸಲಾಗ್ತಾ ಇದೆ.
ಇದು ಲಾಠಿ ಶೌರ್ಯ ಶಿಬಿರವನ್ನು ನಾವು ಕ್ರಾಂತಿಸೇನ ಹಿಂದೂ ಸಂಘಟನೆ ಮತ್ತು ರಾಜರಾಜೇಶ್ವರಿ ಮಹಿಳಾ ಮಂಡಳ ಹಾಗೂ ಹಿಂದೂ ಜನಜಾಗೃತಿ ಸಮಿತಿಯಿಂದ ತ್ರಿಕೂಟೇಶ್ವರ ಗುಡಿಯಲ್ಲಿ ಒಂದು ವಾರದ ಮಟ್ಟಿಗೆ ಇದನ್ನು ಲಾಠಿ ಶೌರ್ಯ ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ವಿ. ಇದು ಮೇನ್ ಉದ್ದೇಶ ಏನಂದರೆ, ಈಗ ಮಹಿಳೆಯರು ತಮ್ಮ ಆತ್ಮರಕ್ಷಣೆ ತಾವು ಮಾಡ್ಕೊಳೋದು ಕಲಿಬೇಕು. ಇದು ಮೇನ್ ಉದ್ದೇಶ ಲಾಠಿ ಶೌರ್ಯ, ನಮ್ಮ ರಕ್ಷಣೆ ನಮ್ಮ ಹೊಣೆ ಅಂಥೇಳಿ. ಈಗೆಲ್ಲ ಮಹಿಳೆಯರ ಮೇಲೆ ನಾವು ನೋಡ್ತಾ ಇದ್ದೀವಿ ಅತ್ಯಾಚಾರಗಳಂಥ ಪ್ರಕರಣ, ಮತ್ತು ಮತಾಂತರ ಆಗುವಂಥ ಚಟುವಟಿಕೆಗಳು, ಮತ್ತು ಇನ್ನೂ ಕಿಡ್ನಾಪ್ ಆಗುವಂಥ ಎಲ್ಲ ನೋಡ್ತಾ ಇದ್ದೀವಿ. ಇದನ್ನು ತಡೆಗಟ್ಕೋಬೇಕು, ಮಹಿಳೆ ಸ್ಟ್ರಾಂಗ್ ಆಗಬೇಕು. ಎಲ್ಲ ಕಡೆನೂ ಯಾರು ಬಂದು ಕಾಪಾಡ ರಕ್ಷಣೆ ಮಾಡಲ್ಲ. ಸ್ವರಕ್ಷಣೆ ನಾವು ಹೆಂಗೆ ಮಾಡ್ಕೊಳೋದು ಕಲ್ತ್ಕೊಂಡ್ರೆ ಅಟ್ಲೀಸ್ಟ್ ನಾವು ನಮ್ಮ ರಕ್ಷಣೆನಾದರೂ ನಾವು ಮಾಡ್ಕೋಬಹುದು. ಈಗ ಲಾಠಿ ಒಂದೇ ಅಲ್ಲ, ಲಾಠಿ ಇಲ್ಲದೇನೇನು ಹ್ಯಾಂಡ್ ಟೆಕ್ನಿಕ್ಗಳನ್ನು ಹೆಂಗೆ ನಾವು ಕಲ ಕಲ್ಕು ಕಲ್ಕು ಕಲಿಸ್ಬೇಕು, ಕಲಿಬೇಕು ಅನ್ನೋಂಥ ಹೇಳಿ ಗೋವಾಲಿಂದಂಥ ಹರ್ಷ ಸರ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಇದನ್ನೆಲ್ಲ ಮಹಿಳೆಯರು ನೂರಕ್ಕಿಂತ ಹೆಚ್ಚು ಜನ ಯುವತಿಯರು ಹಾಗೂ ಮಹಿಳೆಯರು ಇದನ್ನು ಕಲಿತರು. ಇವನ್ ನಾವು ಕೂಡ ಇದರ ಟ್ರೈನಿಂಗ್ ತೊಗೊಂಡಿವಿ. ಈಗ ನಾವು ಕೂಡ ಲಾಠಿ ಶೌರ್ಯ ತರಬೇತಿ ಬೇರೆದವ್ರಿಗೂ ಹೇಳ್ಕೊಡುವಂತಹ ಮಟ್ಟಿಗೆ ಮಟ್ಟಿಗೆ ನಾವು ಬೆಳ ಬೆಳೆಸ್ಕೊಂಡಿದ್ದೀವಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಈ ಲಾಠಿ ಶೌರ್ಯ ತರಬೇತಿಯನ್ನು ಪ್ರತಿಯೊಂದು ಊರು, ಪ್ರತಿಯೊಂದು ಏರಿಯಾದಲ್ಲಿ ಆಗಬೇಕನ್ನೋ ಅಂಥೇಳಿ ಉದ್ದೇಶದಿಂದ ಇದು ನಾವು ಫಸ್ಟ್ ಪ್ರಪ್ರಥಮ ಬಾರಿಗೆ ಗದಗಿನಿಂದ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಬರುವಂಥ ದಿನಮ ದಿನಮಾನಗಳಲ್ಲಿ ನಾವು ಮತ್ತೆ ಇದನ್ನೆಲ್ಲ ಬೇರೆ ಕಡೆ ಎಲ್ಲ ನಾವು ಲಾಠಿ ಶೌರ್ಯ ತರಬೇತಿಯನ್ನು ಕೊಡ್ತೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಖುಷಿ ಅನ್ಸುತ್ತೆ ಮೇಡಮ್ ಈ ಲಾಠಿ ಶೌರ್ಯ ಪರ್ವ ಇದರಿಂದ ಖುಷಿ ಅನ್ಸುತ್ತೆ ನಿಮ್ಗೆ?
ಹಾಂ ರೀ, ಖುಷಿ ಅನಿಸುತ್ತೆ ಸರ್. ಯಾಕಂದ್ರೆ ಪ್ರಪ್ರಥಮ ಬಾರಿಗೆ ಕಲಾ ಕಲಿಯಾಕೊಂತಿದ್ವಿ ನಾವು. ಯಾಕಂದ್ರೆ ಬರೀ ಲಟ್ಟಣಿಗೆ ಒಂದು ಹಿಡಿತಿದ್ವಿ, ಈಗ ಲಾಠಿ ಸುಧಾ ನಾವು ಹಿಡ್ಯಾಕೆ ಕಲ್ತೀವಿ. ಮುಂದೆ ಮತ್ತೆ ಬರುವಂಥ ದಿನಮಾನಗಳು ಏನೇನು ಅದಾವು, ಯಾವ್ಯಾವ ತರಬೇತಿಗಳದನ್ನ ಅದನ್ನೆಲ್ಲ ಆದಷ್ಟು ನಾವು ಬೇರೆ ಮಹಿಳೆಯರಿಗೆ ಕೊಡಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ ನಮ್ಮ ಸಂಘಟನೆಯಿಂದ.
ಶಿರಪ್ರಹಾರ, ಗದಪ್ರಹಾರ, ಚಹರಿ ಪ್ರಹಾರ, ಏಕಮುಖಿ ಚಕ್ರ ಪ್ರಹಾರ, ದ್ವಿಮುಖ ಚಕ್ರ ಪ್ರಹಾರ, ಲಾಠಿ ಯುದ್ಧ ಜೊತೆಗೆ ಹ್ಯಾಂಡ್ ಟೆಕ್ನಿಕ್ಸ್ಗಳ ಕೆಲ ಟ್ರಿಕ್ಸ್ ಹೇಳಿಕೊಡಲಾಗ್ತಾ ಇದೆ. ಮನೆಯಿಂದ ಹೊರಗೆ ಒಬ್ಬಂಟಿಯಾಗಿ ಓಡಾಡಲು ಭಯಪಡ್ತಾ ಇದ್ದ ಯುವತಿಯರಿಗೆ ಆತ್ಮಸ್ಥೈರ್ಯ ಬಂದಿದೆ. ಒಬ್ಬಂಟಿಯಾಗಿ ಯಾರದೇ ಭಯವಿಲ್ಲದೆ ಧೈರ್ಯದಿಂದ ಹೊರಗಡೆ ಹೋಗಿ ಬರಬಹುದು ಅನ್ನೋ ಧೈರ್ಯ ಈ ಹೆಣ್ಣು ಮಕ್ಕಳಿಗೆ ಬಂದಿರೋದು ಒಳ್ಳೆಯ ಬೆಳವಣಿಗೆ. Farooq Makandar, Zee Kannada News, Gadag.